ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
W W W dot Belagavi tourism dot com W W W dot Belagavi tourism dot com ಈ ವೆಬ್ಸೈಟನ್ನು ನೀವು ತೆಗೆದು ನೋಡಿದ್ರೆ ಇಲ್ಲಿ ಬೆಳಗಾವಿಯಲ್ಲಿ ಮೇಜರ್ ಟೂರಿಸ್ಟ್ ಪ್ಲೇಸಸ್ ಏನೇನಿದೆ ಅದಕ್ಕೆ ಕನೆಕ್ಟೆಡ್ ವೆಬ್ಸೈಟ್ಸ್ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇಕೋ ಟೂರಿಸಮ್ ಇರ್ಬೋದು, ಬೇರೆ ಬೇರೆ ವೆಬ್ಸೈಟ್ಸ್ ಇದೆ. Mainly video and photo gallery ಇದೆ. ಆಮೇಲೆ ಯಾವ್ಯಾವ ಪ್ಲೇಸನ್ನ ಯಾವ್ಯಾವ ರೀತಿ ರೀಚ್ ಮಾಡಬೇಕು, ಹೇಗೆ ಹೋಗ್ಬೋದು, what is the mode of transportation ಅಂತ ಈಗ ಫಸ್ಟ್ ಫೇಸಲ್ಲಿ ನಾವು ಕೊಟ್ಟಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ maximum best tourist places in Belgaum ಎಲ್ಲದನ್ನು ನಾವು ಕವರ್ ಮಾಡಿಕೊಂಡು ಅದನ್ನು ಈ ವೆಬ್ಸೈಟ್ನಲ್ಲಿ ಹಾಕಿದ್ದೀವಿ. ಮತ್ತು ಯಾವುದೇ ಹೊಸ ಪ್ಲೇಸಿನ ಕೆಲವು ನೀವು ಫೀಡ್ಬ್ಯಾಕ್ ಕೊಟ್ಟು ಇಂಥ ಒಂದು ಹೊಸ ಪ್ಲೇಸಿಗೆ ನಾನು ಇವತ್ತು ವಿಸಿಟ್ ಮಾಡಿದ್ದೀನಿ, ಈ ಥರದೊಂದು ಇದೆ ಅಟ್ರಾಕ್ಷನ್ ಅಂತ ನಮ್ಮಲ್ಲಿ ನೀವು ಫೀಡ್ಬ್ಯಾಕ್ ಕೊಟ್ಟರೆ ಅದ್ರ ಬಗ್ಗೆನೂ ಮಾಹಿತಿ ತಗೊಂಡು ಅದನ್ನು ಕೂಡ ಎವ್ರಿ ಡೇ ಎವ್ರಿ ಡೇ ಬೇಸಿಸಲ್ಲಿ ಅದನ್ನ ಅಪ್ಡೇಟ್ ಮಾಡ್ತಾ ಇರ್ತೀವಿ ರಿಯಲ್ ಟೈಮಲ್ಲಿ. ಇಲ್ಲಿ ಒಂದು ಮ್ಯಾಪ್ ಕೊಟ್ಟಿದ್ದೀವಿ. ಈ ಮ್ಯಾಪನ್ನು ನೀವು ನೋಡಿದ್ರೆ, ಈ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ಪ್ಲೇಸಸ್ ಬೆಳಗಾಮಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಪ್ ಇದೆ ಅದು, ಅದ್ರ ಮೇಲೆ ಪ್ಲೇಸಸ್ ಕಾಣಿಸುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ಗ್ಯಾಲರಿ ತೋರಿಸುತ್ತೆ, ಮತ್ತೆ ಯಾವುದೆಲ್ಲ ರೀತಿ ರೀಚ್ ಆಗ್ಬೋದು ಅಲ್ಲಿಂದ ಅದನ್ನೆಲ್ಲ ಇದರಲ್ಲಿ ತೋರಿಸುತ್ತೆ. So this is the one prototype website we have design.
ವಿಶೇಷವಾಗಿ ಏನೇನಿದಾವೆ ಮೇಡಮ್? ಅಂದ್ರೆ
ಅಲ್ಲ, ಇದು ಲಿಂಕ್ಸ್ ಅಷ್ಟೇ.
ಹಾ, ಎಲ್ಲ ರೀತಿ ಎಲ್ಲ ಹಾ ಇದರಲ್ಲಿ ವೇರಿಯಸ್ ಸೆಷನ್
ಜಲಪಾತಗಳಿದಾವು ಅಥವಾ ಏನೇನು ಎಕ್ಸ್ಪ್ಲೇನ್ ಮಾಡ್ಬೋದು ಅಂದ್ರೆ ಏನೇನು ಹಿಸ್ಟೋರಿಕ್ ಹಿಸ್ಟೋರಿಕಲ್ ಪ್ಲೇಸ್ ಮ್ಯಾಮ್, ಹಂಗೆ ಜಸ್ಟ್ ಕೆಲವೊಂದು ಕೆಲವೊಂದು ನಾಲ್ಕು.
ಹಂಗೆ ಹೇಳ್ಬಿಡಿ ಮೇಡಮ್, ನೀವು ಹೇಳ್ಬಿಡಿ ಸರ್, ನೀವು ಎಕ್ಸ್ಪ್ಲೇನ್ ಮಾಡಿಬಿಡಿ, ಆಮೇಲೆ ನೋಡ್ತೀವಿ ಅಲ್ಲಿ.
ಇಲ್ಲ, ಇದರಲ್ಲಿ ಹೇಳೇ ಬಿಡಿ. ಇದರಲ್ಲಿ ಮೂರ್ ಮೂರ್ನಾಲ್ಕು ವೆರೈಟೀಸ್ ಮಾಡಿದೀವಿ ನಾವು. ಅಂದ್ರೆ ಹೆರಿಟೇಜ್ ಇರ್ಬೋದು, ಹೆರಿಟೇಜ್ ಅಂದ್ರೆ ಈ ರೀತಿ ಕಮಲ್ ಬಸ್ತಿ ಮತ್ತೆ ಬೇರೆ ಪ್ಲೇಸಸ್ ಇರ್ಬೋದು, ವೆಸ್ಟರ್ನ್ ಘಾಟ್ಸ್ ಇರ್ಬೋದು, ಆ ಪ್ಲೇಸಸ್, ಡ್ಯಾಮ್ಸ್ ಇರ್ಬೋದು, ಕೆಟಗರಿ ವೈಸ್ ಮಾಡಿಬಿಟ್ಟು, ಆಮೇಲೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಏನಿದೆ ಅದಿರ್ಬೋದು, ಟೂರ್ ಅದರದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೇನು ರಿಲೇಟೆಡ್ ಪ್ಲೇಸಸ್ ಇದಾವೆ ಅದು ಇರ್ಬೋದು, ಸಫಾರಿ ಹೇಗೆ ಹೋಗ್ಬೇಕು, ಯಾವ್ದ್ಯಾವ್ದು ಇದೆ ನಮ್ಮಲ್ಲಿ, mainly dams, lakes, heritage temples, Western Ghats, ಈ ರೀತಿ ಬ್ಲಾಕ್ ವೈಸ್ ಮಾಡಿಕೊಂಡು ಎಲ್ಲ ಪ್ಲೇಸಸ್ ಕೊಟ್ಟಿದ್ದೀವಿ.
ಮೇಡಮ್, ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಬಹಳಷ್ಟು ಫಾಲ್ಸ್ ಇದಾವೆ.
ಬೆಳಗಾವಿಯಲ್ಲಿ ಇಷ್ಟೆಲ್ಲ ಜಲಪಾತಗಳು ಇದಾವೆ.
ಹೌದು
ಕೆಲವೊಂದು ಮಹಾರಾಷ್ಟ್ರದಲ್ಲಿ ಇದಾವೆ, ಇನ್ನು ಕೆಲವೊಂದು ಕರ್ನಾಟಕ ಬಾರ್ಡರ್ ಅಂತವು ಯಾವ ಇನ್ಕ್ಲೂಡ್?
ಹೌದು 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 ಅದನ್ನು ಕೂಡ ಐಡೆಂಟಿಫೈ ಮಾಡಿ ನಾವು ಅದನ್ನ ಹಿಡನ್ ಜೆಮ್ಸ್ ಅಂತ ಒಂದು ಮಾಡ್ತಾ ಇದೀವಿ. ಹಿಡನ್ ಜೆಮ್ಸ್ ಅಂತ ಮಾಡ್ಬಿಟ್ಟು ಅದರಲ್ಲಿ ಆಲ್ಮೋಸ್ಟ್ ಬಾರ್ಡರ್ ಅಲ್ಲಿ ಇರುತ್ತೆ, ಕರ್ನಾಟಕ ಮಹಾರಾಷ್ಟ್ರ ಇಲ್ಲ ಗೋವಾ ಮತ್ತೆ ಕರ್ನಾಟಕ ಬಾರ್ಡರ್ ಇರುತ್ತೆ. ಅದನ್ನು ಕೂಡ ನಮ್ಮವ್ರು ಹೆಂಗ್ ವಿಸಿಟ್ ಮಾಡ್ಬೋದು, ವೆದರ್ ಕರ್ನಾಟಕಕ್ಕೆ ಸೇರುತ್ತೋ ಅವ್ರಿಗೆ ಸೇರುತ್ತೋ, ಇದ್ರ ಡೀಟೇಲ್ಸ್ ಕೂಡ ಕೊಡ್ತೀವಿ. ಮುಂಬರುವ ದಿನಗಳಲ್ಲಿ ಗೋವಾ ಮತ್ತೆ ಮಹಾರಾಷ್ಟ್ರ ಟೂರಿಸಂ ವೆಬ್ಸೈಟ್ ಅವ್ರ ಜೊತೆನೂ ಮಾತಾಡ್ಕೊಂಡು ಇಲ್ಲಿಂದ ಫರ್ದರ್ ಹೇಗೆ ಪ್ಲಾನ್ ಮಾಡ್ಬೋದು, ಇಲ್ಲಿ ಬಂದವರು ಫಸ್ಟ್ ಬೆಳಗಾಮಲ್ಲಿ ಒಂದು ನಾಲ್ಕರಿಂದ ಐದು ದಿವಸ ಸ್ಪೆಂಡ್ ಮಾಡಿ ಗೋವಾ ಅಥವಾ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮೇನ್ ಇಲ್ಲಿ ಬಂದವರು ಇಲ್ಲಿದೆಲ್ಲ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಅಂತ. ಸೊ ಅದನ್ನು ಕೂಡ ಇಲ್ಲಿ ಡೀಟೇಲ್ಸ್ ಕೊಡ್ತೀವಿ.
ಮೇಜರ್ ಅದರಲ್ಲಿ ದೂದ್ ಸಾಗರ್ ಇದೆ, ಅದು ಅಲ್ಲಿವರು ಟ್ರಬಲ್ ಮಾಡ್ತಾರೆ, ಇಲ್ಲಿವರು ಟ್ರಬಲ್ ಮಾಡೋದು. ಹೋಗ್ಲಿಕ್ಕೆ ಜನ ಹೆಂಗ್ ಹೋಗ್ಬೇಕು ಅನ್ನೋದು ಮಾಹಿತಿ ಇಲ್ಲ.
ಆ ದೂದ್ ಸಾಗರ್ ನಮ್ಗೆ ಸೇರಲ್ಲ, ಹಾಗಾಗಿ ನಾವು ಅದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ಕೊಡ್ತೀವಿ.
ಅದೇ
ರೀತಿ ಹೋಗ್ಬೇಕು.
ಆಯ್ತು ಮೇಡಮ್, ಮಳೆಗಾಲದಲ್ಲಿ ಇಷ್ಟೆಲ್ಲ ಫಾಲ್ಸ್ ಇದಾವೆ, ಆದ್ರೂ ಕೂಡ ನೀವು ಭದ್ರತೆ ಸಿಬ್ಬಂದಿ ನಿಯೋಜನೆ ಮಾಡಿ ಪ್ರವಾಸಿಗರಿಗೆ ಅವಕಾಶನ ಕೊಡಲ್ಲ, ಎಲ್ಲಾ ಬ್ಲಾಕ್ ಬಂದ್ ಮಾಡಿಬಿಡ್ತಾರೆ.
ಹೌದು, ಮಾಡ್ತಾರೆ, ಹೌದು. ಅದಕ್ಕೆ ಫಸ್ಟ್ ನಾವಿವಾಗ ಬೇಸಿಕ್ ಅಲ್ಲಿ ಏನು ಸೆಕ್ಯೂರಿಟಿ ವೈಸು ಮತ್ತೆ ಬೇಸಿಕ್ ಕಮ್ಯುನಿಟೀಸ್ ಏನು ಕೊಡಬೇಕು ಅದಕ್ಕೊಂದು ಪ್ರಪೋಸಲ್ನ ಕೊಟ್ಟಿದ್ದೀವಿ. ಪ್ಲಸ್ ಫಾರೆಸ್ಟ್ ಅವ್ರ ಜೊತೆನೂ ಮಾತಾಡಿದೀವಿ. ನಮ್ಮ secretary madam last time session by ಟೈಮಿಗೆ ಬಂದಾಗ ಅವ್ರ ಜೊತೆನೂ ಒಂದು ಮೀಟಿಂಗ್ ಮಾಡಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಈ ಜಂಗಲ್ ಸಫಾರಿ ಏನೀಗ ಓಪನ್ ಆಗಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಭೀಮ್ಗಡಲ್ಲಿ, ಅದ್ರ ಜೊತೆಗೆ ಅಲ್ಲೇ ನಿಯರ್ ಬೈ ವಾಟರ್ ಫಾಲ್ಸ್ ಎಲ್ಲ ಒಂದು ಟ್ರೆಕಿಂಗ್ ಟ್ರಯಲ್ ತರ ಮಾಡಿಬಿಟ್ಟು ಎಲ್ಲ ವಾಟರ್ ಫಾಲ್ಸಿಗೂ ಹೋಗೋ ರೀತಿ ಜಂಗಲ್ ಒಳಗಡೆಯಿಂದನೇ ವಿತ್ ಪರ್ಮಿಷನ್, ಫಾರೆಸ್ಟ್ ಪರ್ಮಿಷನ್ ಮಾಡಿ ಮಾಡಬೇಕು ಅಂತ ಓರಲ್ಲಿ ಅವರು ಒಪ್ಕೊಂಡಿದ್ದಾರೆ. ಅವ್ರ ಕಡೆಯಿಂದ ನಮಗೆ ಅಕ್ಸೆಪ್ಟೆನ್ಸ್ ಬಂದ್ರೆ ನಾವು we will move ahead.
Madam, Yellamma ಗುಡ್ಡದಲ್ಲಿ ಆ ರೋಪ್ವೇ ಯಾವ ಥರ ಯೂಸ್ ಮಾಡ್ಬೋದು ನಿಮ್ಮ ಪ್ರಾಜೆಕ್ಟ್?
ರೋಪ್ವೇದು ಜಸ್ಟ್ ಮೇಲಿಂದ ಕೆಳಗಡೆ ಈ ಏನಂತೀರ ಅದು ಎಂಟ್ರಿ ಆಗುವಾಗ ಜೋಗುಳ್ ಬಾವಿ, ಜೋಗುಳ್ ಬಾವಿವರೆಗೆ ಅಲ್ಲಿಂದ ಈ ಕಡೆ ಮೇಲೆ ಮಾಡಬೇಕು ಅಂತ ಇರೋದು. ಇನ್ನು ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ ಅದು. ಯಾರು ಅಂದ್ರೆ ಪಿ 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 ಮಾಡೆಲ್ ಅಲ್ಲಿ ಮಾಡಬೇಕು ಅಂತ, not funded by the government.
plan Plan ಯಾರು ಮಾಡ್ತಾ ಇದ್ದಾರೆ ಮೇಡಮ್?
ಅದನ್ನ ಕರೆದಿದ್ದೀವಿ, ಕರೆದಿದ್ದೀವಿ, ಕನ್ಸಲ್ಟೆಂಟ್ ಫೈನಲೈಸ್ ಆಗ್ಲಿಕ್ಕೆ ಕರೆದಿದ್ದೀವಿ.
ಕನ್ಸಲ್ಟೆಂಟ್ ಕೊಟ್ಟು
ಅದು ಫೈನಲೈಸ್ ಆದ್ರೆ then ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರು ಮಾಡ್ತಾರೆ. ಮತ್ತೆ ಈ ವರ್ಷದ ಬ್ರೋಷರ್ ಕೂಡ ಸಿಂಪಲ್ ಆಗಿ ಒಂದು ಹ್ಯಾಂಡ್ ಬುಕ್ ಅನ್ನು ಕೂಡ ರಿಲೀಸ್ ಮಾಡಿದೀವಿ ನಮ್ಮ ಬೆಳಗಾಂ ಟೂರಿಸಂ ಡಿಪಾರ್ಟ್ಮೆಂಟ್. ಇದರಲ್ಲೂ ಕೂಡ ಸಂಕ್ಷಿಪ್ತವಾಗಿ ಎಲ್ಲ ಪ್ಲೇಸಸ್ ಬಗ್ಗೆ ಮಾಹಿತಿ ಇದೆ, ಯಾವ ಅದರದ್ದು ಸ್ಪೆಷಾಲಿಟಿ ಏನು, ಯಾವ ರೀತಿ ರೀಚ್ ಆಗ್ಬೋದು, ಇದ್ರ ಬಗ್ಗೆನೂ ಮಾಹಿತಿ ಇದೆ. Coffee table book specially with the beautiful pictures, ಮತ್ತೆ ಅದರಲ್ಲಿ ಕೆಟಗರಿ ವೈಸ್ ಇದನ್ನು ಕೂಡ ಮಾಡಿದ್ದೀವಿ. ಯಾವ್ಯಾವ ಪ್ಲೇಸಸ್ನ ನೀವು ವಿಸಿಟ್ ಮಾಡ್ಬೋದು, ವೆಸ್ಟರ್ನ್ ಘಾಟ್ಸು, ಫಾಲ್ಸು, ನೀವೇನೇನು ಕೇಳಿದಿರಿ ಎಲ್ಲದನ್ನು ಆದಷ್ಟು we have curated maximum ಮಾಡಿದ್ದೀವಿ. ಮತ್ತೆ ಇಲ್ಲಿ ಕ್ಯೂ ಆರ್ ಕೋಡ್ನು ಕೊಟ್ಟಿದ್ದೀವಿ. ನೀವು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿಕೊಂಡ್ರೆ ವೆಬ್ಸೈಟಿಗೆ ಲಿಂಕ್ ಆಗುತ್ತೆ. ಅಲ್ಲಿಂದ ನೀವು ಫರ್ದರ್ ಅಲ್ಲ ನಾವು ಹಾಕಿರೋ ಹೊಸ ಇದರಲ್ಲಿ ಇಲ್ಲದೆ ಇರುವಂಥ ವಿಡಿಯೋಸು, ಕೆಲವು ಗ್ಯಾಲರೀಸು, ಫೋಟೋಸನ್ನು ಕೂಡ ಆಕ್ಸೆಸ್ ಮಾಡ್ಬೋದು.
ಯಾಕೆ ಇಂಗ್ಲೀಷ್ ಯಾಕೆ ಮಾಡಿದ್ರೆ ಕನ್ನಡ ಮಾಡಲಿಲ್ಲ?
ಕನ್ನಡದಲ್ಲಿ ಸದ್ಯದಲ್ಲಿ ಮಾಡಿಸ್ತೀವಿ, ಇದನ್ನು ಕನ್ನಡದಲ್ಲಿ ಮಾಡಿಸಿ ಮಾಡಿಸ್ತೀವಿ. ಎರಡು ಎರಡು ವರ್ಷನ್ ಮಾಡಬೇಕು ಅಂತಿದೆ. First on the trial basis we have ಇದು ಮಾಡಿದ್ದೀವಿ, ಪಬ್ಲಿಷ್ ಮಾಡಿದ್ದೀವಿ. ನಿಮ್ಮ ಸಜೆಷನ್ ತಗೊಳ್ತೀವಿ, definitely we will publish it in Kannada also. ಮಾಡಿ ಮಾಡ್ತೀವಿ ಖಂಡಿತ.
ಕನ್ನಡನೂ ಬೇಕು ಮೇಡಮ್. ನಮ್ಮಂಥವ್ರಿಗೆಲ್ಲ ಇಂಗ್ಲೀಷ್ ಬರುದಿಲ್ಲ, ಕನ್ನಡ ಬರ್ತದೆ.
ಮೀಡಿಯಾದವ್ರು ನೀವಾಗಾದ್ರೆ ಸೊ ಕ್ಯಾಲೆಂಡರ್ ಕೂಡ ಇದೆ ಈ ವರ್ಷದ್ದು. ಆ್ಯಂಡ್ ಅಲ್ಲೂ ಕೂಡ ಸಾಕಷ್ಟು tourist places along with the tourist places with small details with the space for the notes ಎಲ್ಲ ಕೊಟ್ಟು ಮಾಡಿದ್ದೀವಿ. ಸೊ ಇದನ್ನು ಕೂಡ we will distribute to the all the media people.
calendar Stock ಇದ್ರೆ ಕೊಟ್ಬಿಡಿ.
ಖಂಡಿತ ಕೊಡ್ತೀವಿ ಅದನ್ನೆಲ್ಲ, we will distribute to the media people.
Coffee table books ಕೊಡಿ madam. Books ಕೊಡಿ.
ನಮ್ಮ ವೆಬ್ಸೈಟನ್ನು ಸ್ವಲ್ಪ ಆದಷ್ಟು ಜಾಸ್ತಿ ಜನ ವಿಸಿಟ್ ಮಾಡಿದಷ್ಟು ನಮಗೆ ಹೆಚ್ಚು ಇನ್ನೂ ಫೀಡ್ಬ್ಯಾಕ್ ಸಿಗುತ್ತೆ, ಇನ್ನೂ ಇಂಪ್ರೂವ್ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ.
ಓಕೆ ಓಕೆ.
ಇದನ್ನು ನೀವು ಎಲ್ಲರಿಗೆ ತಲುಪ.